ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕೋಳಿ ಫಾರ್ಮ್ ನೋಡಕ್ಕೆ ಬಂದನು. ಇದು ಯಾರ್ದು ಅಂತಂತಂದ್ರೆ ನಮ್ಮೂರಿನ ಯುವ ಧುರೀಣರಾದ ರವಿ ದೇಸಾಯಿ ಹಾಗೂ ಸುನಿಲ್ ದೇಸಾಯಿ ಅವರ ಕೋಳಿ ಫಾರ್ಮ್ ನೋಡಕ್ಕೆ ಬಂದನು. ಈ ಕೋಳಿ ಫಾರ್ಮ್ ಯಾವ್ದಂತಂದ್ರೆ ಇದು ಮಾಂಸಾಹಾರಿ ಅಲ್ಲ, ಇದು ತತ್ತಿ ಹಾಕೋ ಫಾರ್ಮ್. ಇದು ಹೆಂಗೈತೆ ಅಂತ ಹೇಳ್ಕಾರ ನಾನು ನಿಮ್ಗೆ ಮೊದಲ ತೋರಿಸ್ತೇನೆ. ಆಮೇಲೆ ಇದ್ರ ಬಗ್ಗೆ ಆಮೇಲೆ ಇದ್ರ ಬಗ್ಗೆ ಮಾಹಿತಿಯನ್ನು ಸುನಿಲ್ ದೇಸಾಯಿ ಅವರಿಂದ ಹಾಗೂ ರವಿ ದೇಸಾಯಿ ಅವರಿಂದ ನಾ ಇದ್ರ ಇದರ ಅನುಭವ ನಿಮ್ಗೆ ನಾನು ಹೇಳ ಬಯಸ್ತೇನೆ. ಮೊದಲೇ ಮಾತ ಎಲ್ಲರೂ ಇದು ನೋಡೋಣ ಬರ್ರಿ. ನೋಡು, ಇದು ಈ ಕೋಳಿ ತತ್ತಿ ಹಾಕೋ ಫಾರ್ಮ ನೋಡಿ. ಇದು ಮ್ಯಾಲ ಕೋಳಿ ಇದಾವು. ಇದು ನೋಡಿ, ಈ ಥರನೇ ಫಾರ್ಮ್ ಐತಿ. ಇದನ್ನು ಅವರು ಭಾಳ ಅಚ್ಚುಕಟ್ಟಾಗಿ ಫಾರ್ಮ್ ಮಾಡಿದಾರು. ಮತ್ತು ಇದಕ್ಕೆ ಅಮೌಂಟು ಅವರು ಭಾಳ ಹಾಕಿದಾರು. ಈ ಫಾರ್ಮನ್ನು ಅವರ ಭಾಳ ಶಿಸ್ತಿನಿಂದ ನಿಭಾಯಿಸಿದಾರು. ನೋಡತ್ತಾರಲ್ಲ, ನೋಡ್ರಿ. ಈಗೆಲ್ಲ ಈಗ ಅವು ಕೋಳಿಗಳು ಕಾಳು ತಿನ್ನತ್ತಾವು. ನೋಡಿ ನೋಡಿದ್ರೆ ಅವರು ಯಾವ ಥರ ಅಚ್ಚುಕಟ್ಟಾಗಿ ಈ ಫಾರಂ ಮಾಡಿದಾರು ಮತ್ತು ಇದನ್ನು ಅವರು ನೋಡುವಂಗೆ ಮಾಡಿದಾರು. ಈ ಫಾರಂ ಅವರು ಮಾಡ್ಬೇಕಂತಂತಂದ್ರೆ ಅವರು ಅವರು ಶಿಕ್ಷಣ ಭಾಳ ಆಗೈತಿ. ಶಿಕ್ಷಣ ಭಾಳ ಆದ್ಮೇಲೆ ಇಬ್ಬರು ರವಿ ದೇಸಾಯಿ ಹಾಗೂ ಸುನಿಲ್ ದೇಸಾಯಿ ಅವರು ನಮ್ಮ ಗೋರ್ಮೆಂಟ್ ನೌಕರಿ ನಮ್ಗೆ ಬ್ಯಾಡ ಅಂತ ಹೇಳ್ತಾರ. ಈ ಫಾರ್ಮನ್ನು ನಿಭಾಯಿಸ್ಕೊಂತ ಮತ್ತು ಅವರ ಜಮೀನನ್ನು ಏನು ಮಾಡ್ಕೊಂತ ಹೊಂಟಾರು. ನಮಗೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ನೌಕರಿ ಬ್ಯಾಡ ಅಂತ ಹೇಳ್ತಾರ. ಅವರಿಬ್ಬರು ಅಣ್ಣ ತಮ್ಮ ಹಚ್ಕೋತಿಕ್ಯಾರ. ಅವರು ಈ ಫಾರ್ಮ್ ಬಂತು ಮತ್ತು ವ್ಯವಸಾಯ ಬಂತು ಮುಂದೆ ನೋಡ್ಕೊತ ಹೊಂಟಾರು. ನೋಡ್ರಿ, ನೋಡೋದು ಇದೆಲ್ಲ ಈಗ ನೋಡೋದು. ಇದು ನಾವು ತತ್ತಿ ಹಾಕೋ ಕೋಳಿ ಫಾರ್ಮ್. ಮೊದಲು ಇದನ್ನೆಲ್ಲ ನಾವು ನೋಡೋಣ. ಆಮೇಲೆ ಇದರದ ಲಾಭ ಲುಕ್ಸಾನ ಅನ್ನೋದನ್ನ ನಮ್ಮ ರವಿ ದೇಸಾಯಿ ಅವರು ಹೇಳ್ತಾರೋ, ಅದನ್ನು ನಾವು ಕೇಳೋಣ. ನೋಡ್ರಿ, ಇದು ತತ್ತಿ ಹಾಕು ಕೋಳಿ ಫಾರ್ಮ್. ಎಲ್ಲರೂ ನೋಡುವಂಗೈತಿ, ಅಗದಿ ಅದ್ಭುತ ಐತಿ.
ನೋಡ್ರಿ, ಈ ಫಾರ್ಮ್ನಲ್ಲಿ ಒಟ್ಟಾರೆ ಮೂರು ಲೈನ್ ಮಾಡಿದಾರು. ಇದು ಒಂದನೇ ಲೈನ, ಇನ್ನು ನೋಡ್ತಿರೋದು ಒಂದನೇ ಲೈನ. ನೋಡ್ತಾರಲ್ಲ, ಈ ಫಾರಮ್ದೊಳಗ ಅವರು ಟೋಟಲ್ ಮೂರು ಫಾರ್ಮ್ ಮೂರು ಲೈನ್ ಮಾಡಿದಾರು. ಇದು ನೋಡಿ ನಾವು ನೋಡತ್ತಿರೋದು ಇದು ಒಂದನೇ ಲೈನ. ಒಂದು ಲೈನ್ ನೋಡಿದ್ರ ಮೂರು ಲೈನ್ ಸೇಮ್ ಕಾಣ್ತಾವು. ಭಾಳ ಚಂದ ಮೇಂಟೈನ್ ಮಾಡಿದಾರು ನೋಡ್ರಿ. ಇದು ಎರಡನೇ ಲೈನ್. ಇವು ನಮಗ ಕೋಳಿ ಮ್ಯಾಗಿದ್ರೂ ತತ್ತಿ ಸಪ್ರೇಟನ್ನು ಬರೋಂಗೆ ಮಾಡ್ಯಾರು. ಆಮೇಲೆ ಕಾಳು ತಿನ್ನೋದನ್ನು ಸಪ್ರೇಟ್ ಮಾಡ್ಯಾರು. ಆಮೇಲೆ ನೀರನ್ನು ಸಪ್ರೇಟ್ ಮಾಡ್ಯಾರು. ಈಗೇನು ಕೋಳಿ ಇದಾವಲ್ಲ, ಕೋಳಿ ಇದ್ದ ಅವು ಇದ್ದಲ್ಲೇನ ಅವಕ್ಕೆ ನೀರು ಬಂತು, ಕಾಳು ಬಂತು, ಆಮೇಲೆ ಫುಡ್ ಬಂತು, ಎಲ್ಲ ಅವಿದ್ದಲ್ಲೇ ವ್ಯವಸ್ಥೆ ಮಾಡಿದಾರು. ಆಮೇಲೆ ತತ್ತಿ ಹಾಕೋ ಹೂವನ್ನು ತತ್ತಿ ಹಾಕಿದ ಕೂಡಲೇ ಸಪ್ರೇಟ್ ಬರೋಂಗೆ ಮಾಡಿದಾರು. ಈಗ ನೋಡತ್ತವಲ್ಲ ನೋಡ್ರಿ, ಇಲ್ಲಿ ಅವು ತತ್ತಿ ಹಾಕಿದಾವ ನೋಡ್ತಾರಲ್ಲ, ಇದು ತತ್ತಿ ಲೈನ. ಮತ್ತು ಇವ್ರದ್ದೆಲ್ಲ ಗಂಜಲ ಎಲ್ಲಿ ಬರ್ತಂತಂದ್ರೆ ಅದು ತೋರಿಸ್ತಾನು. ಕೆಳಗೆ ನೋಡ್ತಾರಲ್ಲ, ಇವು ಕೆಳಗಿದು ಅವತ್ತಿಂದ ಉಳ್ದ ಗಂಜಲ ಇದು ನೋಡತ್ತಾರಲ್ಲ, ಇದು ಅವತ್ತಿಂದ ಉಳ್ದ ಗಂಜಲ ನೋಡ್ರಿ. ಇದು ಮೂರನೇ ಲೈನ್. ಇವು ನನ್ನ ಅಂದಾಜ ಒಂದೊಂದು ಕೋಳಿ ಒಂದು ಎರಡೂವರಿಂದ ಮೂರು ಮೂರು ಕೆ ಜಿ ಅದಾವಂತ ನನಗೆ ಅನಿಸ್ತೈತಿ. ನೋಡಿ ಕೋಳಿ ಫಾರ್ಮ್ ಹೆಂಗೈತಿ ನೋಡ್ರಿ. ನೋಡಿ, ಇದನ್ನ ಭಾಳ ಚಂದ ಮೇಂಟೈನ್ ಮಾಡಿದಾರು. ನೋಡಿ, ಈಗ ನಾವು ನಿಮಗೆಲ್ಲ ಫಾರ್ಮ್ ತೋರಿಸೇನು. ಇದ್ರ ಬಗ್ಗೆ ಅನುಭವಗಳನ್ನ ರವಿ ದೇಸಾಯಿ ಅವರು ಯಾವ ಥರನ ಹೇಳ್ತಾರ ಅನ್ನೋದನ್ನ ನಾನು ನಿಮಗೆ ಕೇಳ್ತಾನು. ಬರ್ರಿ ಮಲ್ಕ ಅವ್ರಂತ ಹೋಗೋಣ. ಈ ಸದ್ಯ ರವಿ ದೇಸಾಯಿ ಅವರು ಇದ್ರ ಬಗ್ಗೆ ವರ್ಣನೆ ಹೇಳ್ತಾರ. ದೇಸಾರ, ಈಗ ಇದನ್ನ ನೀವು ಮಾಡಿ ಎರಡು ದಿನ ಆತ್ರಿ?
ಇವ ಡಿಸೆಂಬರ್ ಇಪ್ಪತ್ತಕ್ಕೆ ಒಂದು ವರ್ಷ ಆತ್ರಿ ಮಾಡಿ, ಒಂದು ವರ್ಷ ಆತ್ರಿ.
ಒಂದು ವರ್ಷ ಆತ್ರಿ. ಈಗ ನೀವು ಪೈಲ ಇವನ್ನ ಕೋಳಿ ತೊಂಬರೋ ಮುಂದೆ ಸಣ್ಣ ಪಿಳಿ ತೊಗೊಂಬಂದಿದ್ರು?
ನಾ ಇವನ್ ಹನ್ನೆರಡು ವಾರದ ಮರಿ ತಂದಿನ್ರಿ.
ಹಾಂ, ಸಣ್ಣ ಮರಿ ರೀ, ಹನ್ನೆರಡು ವಾರದ ರೀ.
ಹಾ, ಹನ್ನೆರಡು ವಾರದ ರೀ, ಹನ್ನೆರಡು ವಾರದ ಮರಿ ತಂದಿನ್ರಿ.
ಹಾಂ ರೀ,
ಇಲ್ಲಿ ಬಂದ ಒಂದು ವಾರ ಹದಿನಾಲ್ಕನೇ ವಾರಕ್ಕ ತತ್ತಿ ಸ್ಟಾರ್ಟ್ ಆದವು.
ಹಾಂ ರೀ,
ಒಂದ್ ತಿಂಗಳು ಒಂದ್ ತಿಂಗಳು ಟೈಮಿಂಗ್ ಹನ್ನೆರಡು ವಾರದಿಂದ ಹದಿನಾಲ್ಕು ಹದಿನಾಲ್ಕನೇ ವಾರಕ್ಕೆ ಹದಿನಾರನೇ ವಾರಕ್ಕೆ ತತ್ತಿ ಸ್ಟಾರ್ಟ್ ಆದವ್ರಿ.
ಹಾಂ ರೀ.
ತಂದು ಒಂದು ತಿಂಗಳ ಮಟ್ಟ ನಾವು ಫುಡ್ ಫುಡ್ ಇದು ಮಾಡಿದ್ವಿ, ಮೇಂಟೆನೆನ್ಸ್ ಮಾಡಿದ್ವಿ.
ಹಾಂ ರೀ.
ಹದಿನಾರನೇ ವಾರಕ್ಕೆ ಸ್ಟಾರ್ಟ್ ಆದ್ರಿಂದ ಡೈಲಿ ಒಂದು ಸಾವಿರದಿಂದ ಸಾವಿರ ಐವತ್ತು ತತ್ತಿ ಬರ್ತಾವ್ರಿ.
ಹಾಂ ರೀ.
ಡೈಲಿ ನಾವು ಹನ್ನೊಂದು ನೂರು ಕೋಳಿ ಐತ್ರಿ.
ಹಾಂ ರೀ.
ಹನ್ನೊಂದು ನೂರು ಕೋಳಿ ಐತ್ರಿ, ನಮ್ಗೆ ಈಗ ಸಾವಿರದಿಂದ ಸಾವಿರ ಐವತ್ತು ಡೈಲಿ ತತ್ತಿ ಬರ್ತಾವ್ರಿ.
ಹಾಂ ರೀ.
ಆ ನಂತರ ಫುಡ್ಡಿನ ಅಂದ್ರೆ ಫುಡ್ಡಿನ ಬರ್ಬೇಕಾದ್ರೆ ಡೈಲಿ ನಾವು ಈಗ ಏನಿಲ್ಲ ಅಂದ್ರೆ ಒಂದು ಮೂರು ಸಾವಿರ ಎರಡು ನೂರು ಮೂರು ಸಾವಿರ ಮುನ್ನೂರು ಫುಡ್ ಹಾಕ್ತೇವೆ.
ಹಾಂ ರೀ.
ಬೆಳಗಾವಿ ಕ್ವಾಲಿಟಿ ಕಂಪ್ನಿಯಿಂದ ತರ್ತೇವೆ ರೀ ಫುಡ್.
ಹಾಂ ರೀ.
ಅದ ಪರ್ ಬ್ಯಾಗ್ ಫಿಫ್ಟಿ ಕೆ ಜಿದ ನಮ್ಗೆ ಹದಿನಾಲ್ಕು ನೂರರಿಂದ ಹದಿನೈದು ನೂರು ರೂಪಾಯಿ ಬೀಳ್ತಾ ಬರ್ತೈತೆ ರೀ.
ಹಾಂ ರೀ.
ಅಂತ ನಾವು ಡೈಲಿ ಒನ್ ಕ್ವಿಂಟಲ್ ಇಪ್ಪತ್ತು ಕೆ ಜಿ ಫುಡ್ ಹಾಕ್ತೇವೆ ರೀ ಡೈಲಿ.
ಹಾಂ ರೀ.
ಮುಂಜಾನೆ ಸಿಕ್ಸ್ಟಿ ಕೆ ಜಿ, ಸಾಯಂಕಾಲ ಸಿಕ್ಸ್ಟಿ ಕೆ ಜಿ.
ಹಾಂ ರೀ.
ಹಾಕಿದ್ರೆ ಮೆಡಿಸನ್ ಅಂತೂ ನಾವೀಗ ಅವ್ರು ಸ್ಟಾರ್ಟಿಂಗ್ ಒಂದು ಟೈಮ್ ಮೆಡಿಸನ್ ಬಂದ್ರೆ ಈಗ ಅವ್ರು ಸ್ಟಾರ್ಟಿಂಗ್ ಒಂದು ಟೈಮ್ ಅವ್ರು ಅಲ್ಲೇ ಇಂಜೆಕ್ಷನ್ ಮಾಡಿರ್ತಾರೆ.
ಹಾಂ ರೀ.
ಆರನೇ ವಾರಕ್ಕೆ ಅವ್ರು ಇಂಜೆಕ್ಷನ್ ಮಾಡಿ ಕಳ್ಸಿರ್ತಾರೆ.
ಹಾಂ ರೀ.
ನಾವು ಹನ್ನೆರಡು ವಾರಕ್ಕೆ ತಂದು ಹದಿಮೂರನೇ ವಾರಕ್ಕೆ ಹದಿನಾಲ್ಕನೇ ವಾರಕ್ಕೆ ಮತ್ತೊಂದು ಇಂಜೆಕ್ಷನ್ ಮಾಡ್ಸೇನ್ರಿ.
ಹಾಂ ರೀ.
ಇಲ್ಲೇ ಡಾಕ್ಟರ್ನ ಕರೆಸಿ ಮತ್ತೊಂದು ಇಂಜೆಕ್ಷನ್ ಮಾಡ್ಸೇನ್ರಿ.
ಹಾಂ ರೀ.
ಆಮೇಲೆ ಹದಿನಾ ಸ್ವಲ್ಪ ಮೆಡಿಸನ್ ಬರ್ತಾವು, ನೀರಾಗ ಬಿಡೋರು ಅವು ಟ್ಯಾಬ್ಲೆಟ್ ಅದು.
ಹಾಂ ರೀ.
ಅದನ್ನ ಟ್ಯಾಬ್ಲೆಟ್ ಮೆಡಿಸನ್ ಹಾಕೇನ್ರಿ ನೀರಾಗ.
ಹಾಂ ರೀ.
ಹದಿನಾರನೇ ವಾರಕ್ಕೆ ಟಚ್ ಸ್ಟಾರ್ಟ್ ಆದವ್ರು ನಮ್ಗೆ.
ಹಾಂ ರೀ.
ಹದಿನಾರನೇ ವಾರ ಟಚ್ ಸ್ಟಾರ್ಟ್ ಆದ್ರೆ ಇವು ದೀಡ್ ವರ್ಷದ ಮಟ್ಟ ಅವಧಿ ಐತ್ರಿ ಇದು.
ದೇಡ್ ವರ್ಷ ರೀ.
ಒಂದ್ ತತ್ತಿ ಸ್ಟಾರ್ಟ್ ಮಾಡ್ರೆ ದೀಡ್ ವರ್ಷ ಹದಿನೆಂಟು ತಿಂಗಳ ಮಟ್ಟ ಅವಧಿ ಐತ್ರಿ.
ಹಾಂ ರೀ.
ಆ ನಂತರ ನಾವು ಈಗ ಡೈಲಿ ನಾವು ಹೆಂಗ್ ಮೇಂಟೈನ್ ಮಾಡ್ತೇವೆ ಅದ್ರ ಮೇಲೆ ತತ್ತಿ ಸೈಜ್ ಬರ್ತಾವ್ರಿ.
ಹಾಂ.
ಫುಡ್ ಕರೆಕ್ಟಾಗಿ ಫುಡ್ ಮೇಂಟೈನ್ ಮಾಡ್ರೆ ತತ್ತಿ ಸೈಜ್ ಏನಿಲ್ಲ ಅಂದ್ರೆ ಒಂದು ಐವತ್ತೈದರಿಂದ ಅರವತ್ತು ಗ್ರಾಮ್ ಬರ್ಬೇಕ್ರಿ ಒಂದ್ ತತ್ತಿ.
ಒಂದ್ ಐತ್ರಿ.
ಒಂದ್ ತತ್ತಿ ಅರವತ್ತು ಗ್ರಾಮ್ ಬಂತಂದ್ರೆ ನಮ್ಗೆ ಇದು ರೇಟ್ನ್ಯಾಗ ಕಂಫರ್ಟೇಬಲ್ ಆಕತ್ರಿ.
ಹಾಂ.
ಮತ್ತೆ ಐವತ್ತು ಗ್ರಾಮ್ ಒಳಗಿತ್ತಂದ್ರೆ ಇದು ನಮ್ಗೆ ರೇಟ್ನ್ಯಾಗ ಕಡಿಮೆ ಆಕತ್ರಿ.
ಹಾಂ.
ಮತ್ತೆ ಈಗ ರೇಟಿನ ನೋಡ್ಬೇಕಾದ್ರೆ ಈಗ ಸದ್ಯಕ್ಕೆ ನಾವು ಆನ್ಲೈನ್ ಪ್ರಕಾರ ಡೈಲಿ ಪೇಪರ್ ರೇಟ್ ಈಗ ಹೊಸಪೇಟೆ ರೇಟ್ ಐದು ರೂಪಾಯಿ ಮೂವತ್ತೈದು ಪೈಸೆ ಐತ್ರಿ ಇವತ್ತಿನ ರೇಟ್.
ಹಾಂ. ಹಾಂ.
ಬೆಂಗಳೂರು ಐದು ರೂಪಾಯಿ ಎಂಬತ್ತೈದು ಪೈಸೆ ಐತೆ.
ಹಾಂ.
ಈಗ ನಾವಾಗೆ ಹೋಗಿ ಸೇಲ್ ಮಾಡ್ರೆ ಐದು ರೂಪಾಯಿ ಎಂಬತ್ತೈದು ಪೈಸೆ ಕೊಡ್ಬೋದು ನಾವು. ನಾವಾಗೆ ಹೊರಗಡೆ ಸೇಲ್ ಮಾಡ್ರೆ ಬೆಂಗಳೂರು ರೇಟ್ ತೊಗೋಬೋದ್ರಿ.
ಹಾಂ.
ನಮಗ್ ಬೇಡಪ್ಪ, ಅವ್ರ ಬಂದು ಯಾರ ಕಸ್ಟಮರ್ ಅವ್ರ ಬಂದು ಇಲ್ಲಿ ಅಟ್ಟು ತತ್ತಿ ಒಮ್ಮೆ ಒಯ್ತಾರಂದ್ರೆ ಇವು ಈಗೇನ್ ನಾವ್ ಇಟ್ಟವಲ್ರಿ ಅವನ್ನೆಲ್ಲ ತತ್ತಿ ಇವ್ನು ಅವನ್ನೆಲ್ಲ ಒಮ್ಮೆ ಕೊಟ್ಟು ಬಿಡ್ತೇವ್ರಿ ನಾವು.
ಹಾಂ. ಹಾಂ. ಹಾಂ.
ಈಗ ನಾವ್ ಇಲ್ಲಿ ಅಂದ್ರ ಹೊಸಪೇಟೆ ರೇಟ್ಲೆ ಕೊಡ್ತೇವೆ ತತ್ತಿ ಇವ್ನ.
ಹಾಂ.
ಐದು ರೂಪಾಯಿ ಮೂವತ್ತೈದು ಪೈಸಾ.
ಒಂದು ಒಂದು ಪೀಸ್ ರೀ.
ಒಂದ್ ಪೀಸಿಗೆ ಐದು ರೂಪಾಯಿ ಮೂವತ್ತೈದು ಪೈಸಾ.
ಒಂದು ಹಾಂ. ಹಾಂ.
ಒಂದ್ ಪೀಸಿಗೆ ಐದು ರೂಪಾಯಿ ಮೂವತ್ತೈದು ಪೈಸಾ ಕೊಟ್ರೆ ನಮ್ಮ ಡೈಲಿ ಸಾವಿರ ತತ್ತಿಯಾರು ಐದು ಸಾವಿರ ಮುನ್ನೂರ ಐವತ್ತು ರೂಪಾಯಿ ಆತ್ರ.
ಹಾಂ. ಹಾಂ.
ಇದ್ರಾಗ ನಾವು ಮೂರ್ ಸಾವಿರ ಮೂರ್ ಸಾವಿರದಿಂದ ಮೂರ್ ಸಾವಿರ ಎರಡ್ ನೂರು ಫುಡ್ ಡೈಲಿ ಮೂರ್ ಸಾವಿರದಿಂದ ಮೂರ್ ಸಾವಿರ ಎರಡ್ ನೂರು ರೂಪಾಯಿ ಫುಡ್ ಫುಡ್ ಹಾಕಿರ್ರಿ.
ಹಾಂ.
ನಾವು ಮಿನಿಮಮ್ ಇಲ್ಲ ಅಂದ್ರು ಒಂದ್ ಹದಿನೆಂಟು ನೂರಿಂದ ಎರಡ್ ಸಾವಿರ ಮಟ್ಟ ಡೈಲಿ ಉಳಿತಾಯ.
ಹಾಂ. ಆಮೇಲೆ ಈಗ ತತ್ತಿ ಇಲ್ಲೇ ಬಂದು ಒಯ್ತಾರ?
ತತ್ತಿ ನಾ ಅಂತೂ ಇಲ್ಲೇ ಈ ಸದ್ಯಕ್ಕೆ ಇಲ್ಲೇ ಅವ್ರ ಇಲ್ಲೇ ಕೊಡ್ತಿರ್ತೇನ್ರಿ.
ಹಾಂ.
ನಾ ಹೋಗಿ ಕೊಡ್ಬೇಕಾದ್ರೆ ನಾ ಮತ್ತೆ ಫಿಫ್ಟಿ ಪೈಸಾ ಪ್ಲಸ್ ಮಾಡ್ಬೇಕಾಕತ್ರಿ.
ಹಾಂ.
ಬೆಂಗಳೂರು ರೇಟ್ ತೊಗೋಬೇಕ್ರಿ ನಾವು ಹೊರಗಡೆ ಇದು ಮಾಡ್ಬೇಕಾರೆ.
ಬರುತ್ತೆ.
ಹಾ
ಈಗ ಅವ್ರ ತತ್ತಿ ಬೇಕಾದವ್ರು ನಿಮಗೆ ಪೈಲಾನ ಆರ್ಡರ್ ಕೊಡ್ತಾರ?
ಹಾ ನಂಗೆ ಕಾಲ್ ಮಾಡಿ ಮೊದಲು ಆರ್ಡರ್ ತಗೋತಾರೆ, ನಮ್ಗೆ ಎಷ್ಟು ರೇಟ್ ತತ್ತಿಬೇಕು, ಇವತ್ತು ಐವತ್ತು ಟ್ರೇ ತತ್ತಿಬೇಕು, ನೂರು ಟ್ರೇ ತತ್ತಿಬೇಕು, ಅದ್ರ ಪ್ರಕಾರ ನಾವು ತತ್ತಿ ತೆಗಿಟ್ಟಿರ್ತೇವ್ರಿ.
ಹಾಂ. They sir, ಈಗ ನಮಗೆ ತತ್ತಿ ಈಗ ತತ್ತಿ ನೋಡ್ತಾರಲ್ಲ, ಈಗ ಒಂದು ತತ್ತಿ ಈಗ ತತ್ತಿ ಸೈಜ್ ನಮಗೆ ಅಗದಿ ಹೆಚ್ಚು ಬರ್ಬೇಕಂದ್ರೆ ನಾವು ಅದಕ್ಕೆ ಏನು ಮಾಡ್ಬೇಕು ರೀ?
ಹ್ಮ್ ಇದಕ್ಕೆ ಒಂದು ಡಿ ಎನ್ ಎಮ್ ಒಂದು ಪೌಡರ್ ಬರ್ತೈತೆ.
ಹಾಂ
ಆ ಪೌಡರ್ ನಿಮ್ಮ ಐದ್ನೂರು ರೂಪಾಯಿ ಕೆ ಜಿ ಆ ಪೌಡ್ರ್.
ಹಾಂ ರೀ.
ನೀವು ಫಿಫ್ಟಿ ಕೆ ಜಿಗೆ ಡೈಲಿ ಒಂದು ಒಂದು ನೂರು ಗ್ರಾಮ್ ಫಿಫ್ಟಿ ಕೆ ಜಿ ಬ್ಯಾಗಿಗೆ ಒಂದು ನೂರು ಗ್ರಾಮ್ ಫುಡ್ ಮಿಕ್ಸ್ ಫುಡ್ನ ಮಿಕ್ಸ್ ಮಾಡಿಬಿಡ್ರಿ ಅದನ್ನ.
ಹಾಂ ಹಾಂ
ಆ ಪೌಡ್ರ್ ಫಿಫ್ಟಿ ಕೆ ಜಿಗೆ ಒಂದು ನೂರು ಗ್ರಾಮ್ ಮಿಕ್ಸ್ ಮಾಡ್ರೆ ನಮ್ಮ ತತ್ತಿ ಸೈಜ್ ಓವರ್ ಸೈಜ್ ಬರುತ್ತೆ.
ಹಾಂ
ಮತ್ತು ಪ್ಲಸ್ ನಿಮ್ಗೆ ಇದ್ರಾಗನ ಒಂದೊಂದು ಒಂದು ತತ್ತಿ ದೊಡ್ಡ ಸೈಜ್ ಬರ್ತಾವೆ, ಪ್ಲಸ್ ಅದ್ರಾಗ ಎರಡು ಗುಂಡಿಗೆ ಬರ್ತಾವೆ ಒಳಗೆ.
ಹಾಂ
ಒಂದೊಂದು ತತ್ತಿ ಸಿಂಗಲ್ ಇರುತ್ತೆ, ಒಂದು ತತ್ತಿಗೆ ಎರಡು ಬರ್ತಾವ ಅವು.
ಹಾಂ
ಅದ್ರಾಗ ಎರಡು ಬರ್ತಲ್ಲ, ಅದು ಸೇಮ್ ರೇಟ್. ರೇಟ್ದಾಗ ಏನು ಪ್ರಾಬ್ಲಮ್ ಇಲ್ಲ, ಖರೆ ಸೇಮ್ ರೇಟ್ ಅದು.
ಹಾಂ. ಅಂದ್ರೆ ನೀವು ಹೇಳೋದ್ರಿ ಈಗ ತತ್ತಿ ಸಣ್ಣ ಬಂದ್ರು ಒಂದು ರೇಟನ, ಈಗ ದೊಡ್ಡ ಬಂದ್ರೆ ನಮ್ಗೆ ಒಂದು ರೇಟನ
ಹಾಂ, ಒಂದೇ ರೇಟ ಖರೆ. ಹೆಂಗ್ರಿ ಈಗ ಅವ್ರ ತಗೊಳ್ಳೋರು ಏನು ವಿಚಾರ ಮಾಡ್ತಾರಂದ್ರ ಐವತ್ತೈದರಿಂದ ಅರವತ್ತು ಗ್ರಾಮ್ ಮಿನಿಮಮ್ ಇರ್ಬೇಕು ತತ್ತಿ.
ಒಂದು ತತ್ತಿ ರೀ.
ಒಂದ್ ತತ್ತಿ ಮಿನಿಮಮ್ ಐವತ್ತೈದರಿಂದ ಅರವತ್ತು ಗ್ರಾಮ್ ಮೇಲ್ಪಟ್ಟು ಇರ ಇರ್ಲೇಬೇಕ.
ಹಾಂ.
ಐವತ್ತೈದರಿಂದ ಒಳ ಗ್ರಾಮ್ ಕಡಿಮೆ ಸಣ್ಣ ತತ್ತಿ ಇರ್ತಾ ರೇಟ್ ಕಡಿಮೆ ಕೇಳ್ತಾರ.
ಈಗ ದೇಸಾರ ಇವ ತತ್ತಿ ಹೆಂಗೆ ಹೆಂಗೆ ಬರ್ತಾವ ಒಂದು ಸ್ವಲ್ಪ ತೋರಿಸ್ರಲ್ಲ.
ಹೆಂಗಂದ್ರೆ ಹಾಂ ಹಾಂ
ಈಗ ತತ್ತಿ ರೀ ತೇವ್ ಈಗ ಕೋಳಿ ಮ್ಯಾಗ ಅದ ರೀ, ಈಗ ತತ್ತಿ ಸೈಡ್ ಯಾವ ಥರ ಬೀಳ್ತಾವ ತೋರಿಸ್ರಲ್ಲ, ಯಾವ ಲೈನ್ದಾಗ ಬೀಳ್ತಾವು
ತತ್ತಿ ನೋಡ್ರಿ, ತತ್ತಿ ನೋಡ್ತಾ ಅಂತ ತೋರಿಸ್ತೀನಿ ನಿಮಗೆ.
ತತ್ತಿ ಹೆಂಗೆ ಬಂದ್ ಬಂದಾವ? ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ತತ್ತಿ ತತ್ತಿ ಹಾಕೋದ್ರಿಂದ ಡೈರೆಕ್ಟ್ ಆಗಿ ಬಂದು ಇಲ್ಲಿ ಹಿಂಗೆ ಹಿಂಗೆ ಮುಂದೆ ಫ್ರಂಟ್ ಆಗಿ ಇಲ್ಲಿ ಬರ್ತೈತೆ ನೋಡಿ.
ಹಾಂ.
ಇಲ್ಲಿ ಬಂದು ಹಾಂ
ಈಗ ಉಚ್ಚಾಗಿ ಲೈನ್ ಕಾಣತ್ತಲ್ಲ, ಇವೆಲ್ಲ ಕೋಳಿ ತತ್ತಿ ಹಾಕಿದ ಲೈನ್ ಏನ್ರದ ಯಾವ ಇವತ್ತಿನವ್ರಿ?
ಹಾಂ ಇವತ್ತಿನ ಇವೆಲ್ಲ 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 ಡೈಲಿ ಇವತ್ತಿನ.
ಮತ್ತೆ ಇವನ್ ಯಾವ ತೆಗಿತಾರೆ ಕೋಳಿ ತತ್ತಿ ರೀ ಇವನ್ನ?
ಇಲ್ಲಿ ಸಾಯಂಕಾಲ ಐದು ಗಂಟೆ ಸುಮಾರು ತತ್ತಿ ತೆಗಿತೀವಿ ನಾವು.
ಹಾಂ ರೀ, ಡೈಲಿ ರೀ.
ಹಾಂ, ಡೈಲಿ ಸಾಯಂಕಾಲ ಐದು ಗಂಟೆ ತತ್ತಿ ತೆಗೆದು ಫುಡ್ ಹಾಕ್ಬಿಟ್ರೆ ಕೆಲಸ ಮುಗಿತದೆ. ಆನಂತರ ಮಿನಿಮಮ್ ಕರೆಂಟ್ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಇಡಂಗಿಲ್ಲ ಅದಕ್ಕೆ.
ಹಾಂ
ಕರೆಂಟ್ ಅಂದ್ರೆ ಸಾಯಂಕಾಲ ಒಂದು ಆರೂವರೆಯಿಂದ ಏಳುವರೆ ಮಟ್ಟ ಒನ್ ಅವರ್ ಅಷ್ಟೇ ಕರೆಂಟ್ ಇರ್ಬೇಕು.
ಹಾಂ
ಮುಂಜಾನೆ ಮಟ್ಟ ನೀವು ಮಾರ್ನಿಂಗ್ ಮಟ್ಟ ನೀವು ಎಲ್ಲ ಕರೆಂಟ್ ಇಟ್ರೆ ಏನಾಕತ್ರಿ, ಇವಕ್ಕೆ ಒಂದು ಒಂದು ಸ್ವಲ್ಪ ಮೂಲವಾದ ಸೇಮ್ ಆಗಿ ಎಲ್ಲ ಇದಾಗ್ಬಿಡತ್ರಿ.
ಹಾಂ
ಅದಕ್ಕೆ ಫುಡ್ ಎಷ್ಟು ಅಂತಲ್ಲ, ಸಾಯಂಕಾಲ ಒಂದೇ ಒನ್ ಅವರ್ ಅಷ್ಟೇ ಕರೆಂಟ್ ಕೊಡ್ಬೇಕು ಅದಕ್ಕೆ.
ಬರೋಬ್ಬರ.
ಹ್ಞೂ
ದೇಸಾರ ಈಗ ಫುಡ್ ಇಲ್ಲ ಹಾಕಿ ತೋರಿಸ್ರಿ.
ಫುಡ್
ಇದು ಇದೆ ಫುಡ್ ರೀ.
ಹಾಂ, ಅದ ಫುಡ್ ಎಲ್ಲ ಕ್ವಾಲಿಟಿ ಕಂಪನಿ ಎಲ್ಲ ಗೊಂಜಾಳ ಎಲ್ಲ ಮಿಕ್ಸೇಬಲ್ ಬರ್ತೈತ್ರಿ ಅದು.
ಹಾಂ ಹಾಂ ಹಾಂ.
ಇದ ನೋಡ್ರಿ, ಎಲ್ಲ ಗೊಂಜಾಳ ಎಲ್ಲ ಮಿಕ್ಸ್ ಕಲ್ಲಿನ ಪುಡಿ ಗಿಡಿ ಎಲ್ಲ ಬರತ್ರಿ ಇದ್ರಾಗ.
ಈಗ ತೋರ್ಸಾತ್ರಲ್ಲ, ಇದು ನಮ್ಮ ಹೊಲ್ದಾಗಿನ ಗೊಂಜಾಳ ನಡೀತೈತ್ರಿ ಹೆಂಗೆ ರೀ ಇದಕ್ಕೆ?
ಕಲ್ ಹ್ಮ್ ನಡೀತೈತೆ ನಡೀತೈತ್ರಿ.
ಹಾಂ ಅದ
ಅದ್ರಾಗ ಏನು ಒಂದ್ ಗೊಂಜಾಳನಾಗ ಒಂದ್ ಆರ್ ಪೀಸ್ ಹಾಕ್ಬೇಕು.
ಹಾಂ
ಒಂದ್ ಗೊಂಜಾಳ ಒಳಗ ಆರ್ ಪೀಸ್ ನಾವ್ ಇದನ್ ಮಾಡ್ಬೇಕ್ರಿ.
ಹಾಂ
ಅಗದಿ ಸಣ್ಣ ಊಟ ಇದ್ ಮಾಡ್ಬಾರ್ದ್ರಿ. ಒಂದ್ ಗೊಂಜಾಳ ಮಿನಿಮಮ್ ಆರ್ ಪೀಸ್.
ಹಾಂ.
ಹಾಂ, ಸ್ಟಾರ್ಟಿಂಗ್ ಅದನ್ನ
ಆಮೇಲೆ ಇವಕ್ಕ ನೀರು ಹೆಂಗೆ ಕುಡಿತಾವ್ರಿ ಇವು?
ನೀರಲ್ಲಿ ನಿಪ್ಪಲ್ ಐತ್ ನೋಡ್ರಿ.
ಹೌದಾ? ಇದು ಇದು ಇದ್ರ ಮಕ್ಕ ನೀರು ಕುಡ್ತಾವನ್ರ?
ನೋಡ್ರಿ ನಿಪ್ಪಲ್. ಹಾ ಹಾ ಇಲ್ಲಿ ತಾವ ಆಟೋಮೆಟಿಕ್ಲಿ ನೀರು ಕುಡ್ತಾವ ನಿಪ್ಪಲ್ ಮ್ಯಾಗ.
ಹಾಂ. They sir, ಮತ್ತೆ ಒಂದೊಂದು ಕೋಳಿ ಕಡೆಗೆ ಬಂದವಲ್ರಿ, ಅವು ಏನಾಗೈತ್ರಿ ಅವಕ್ಕ?
ಇವು ಏನೋ ಪ್ರಾಬ್ಲಮ್ ಆಗಿದೆ, ಫುಡ್ ತಿಂದೆ ನೀರು ಕುಡಿದ ಇದೊಂದು ಹುಂಜ ಇರ್ತೈತ್ರಿ ಕೋಳಿ ಒಳಗ, ಇದೊಂದು ಹುಂಜ ಅದ ಅದ ಇರ್ತೈತಿ.
ಹಾಂ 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 ಹಾಂ.
ಇವು ಏನ್ ಫುಡ್ ನೀರ ಯಾವ ಸರಿಯಾಗಿ ಮಾಡಲ್ಲ, ಅವ್ನ ತಗದ್ ನಾವ್ ಹೊರಗೆ ಹಾಕ್ಬಿಡ್ತಾವ್ರ ಅವ್ನು.
ಈಗೆಲ್ಲ ಹೊರಗಡೆ ಹೇಳ್ತಾವಲ್ರಿ?
ಹಾ ಹಾ ಇವು ಫುಡ್ ನೀರ ಸರಿಯಾಗಿ ಯಾವ್ದನ್ನ ಏನ್ ಮಾಡಲ್ಲಲ್ರಿ, ಅವ್ನ ತೆಗೆದು ಹೊರಗೆ ಹಾಕ್ಬಿಡ್ತಾವ್ರ ನಾವು.
ಹಾಂ.
ಆ ಕರೆಕ್ಟಾಗಿ ಫುಡ್ ನೀರಾಗ ಮಾಡ್ಲೆ ಹೊಳ್ಳಿ ವಾಪಸ್ ರಿಟರ್ನ್ ಜಾಲಿ ಒಳಗೆ ಬರ್ತಾವ.
They sir, ಈಗ ನಾವು ಈ ಮಾಂಸಾಹಾರಿ ಕೋಳಿ ಮಾಡೋದಕ್ಕ ಮತ್ತು ಈ ತತ್ತಿ ಕೋಳಿ ಹಾಕೋದಕ್ಕ ಏನು ಫರ್ಕ್ ಐತೆ ಅಂತ ನಾ ಹೇಳ್ತೇನೆ.
ಮಾಂಸಾಹಾರಿ ಕೋಳಿಗೆ ನಿಮ್ಗೆ ಡೈಲಿ ಇನ್ಕಮ್ ಅಲ್ಲ, ಫಾರ್ಟಿ ಡೇಸ್ ನಲ್ವತ್ತು ದಿವಸ ಮಟ್ಟ ನೀವು ಮಾಡ್ಬೇಕು. ಅಂದ್ರೆ ಅದಕ್ಕೆ ಹೆವಿ ಡ್ಯೂಟಿ ಬರ್ತೈತ್ರಿ.
ಹಾಂ
ಇದಕ್ಕೆ ಹೆವಿ ಡ್ಯೂಟಿ ಅಲ್ಲ, ಮಾರ್ನಿಂಗ್ ನೀವು ಒನ್ ಒನ್ ಅವರ್ ಎಂಟೂರಿಂದ ಒಂಬತ್ತು ಗಂಟೆ ಮಟ್ಟ, ಒಂಬತ್ತುವರೆ ಮಟ್ಟ ಒಂದು ಫುಡ್ ಹಾಕಿ ಹೋಗ್ಬಿಟ್ರೆ ನಿಮ್ ಕೆಲಸ ಮುಗೀತ.
ಹಾಂ
ಮಧ್ಯಾಹ್ನ ಒಂದ್ ಬಂದ್ ಏನಂತಲ್ಲ ಫುಡ್ ಹಿಂಗೆಲ್ಲ ಒಂದು ಫುಡ್ ಎಲ್ಲ ರೊಟೇಷನ್ ಮಾಡ್ಕೋದ್ರಂಗ.
ಹಾಂ.
ಮಧ್ಯಾಹ್ನ ಟೈಮ್ ಒಂದು ಫುಡ್ ಎಲ್ಲ ರೊಟೇಷನ್ ಮಾಡ್ಕೊಂಡ್ಬಿಟ್ರೆ ಹೊಳ್ಳಿ ನೀವು ಸಾಯಂಕಾಲ ಐದು ಗಂಟೆಗೆ ಬರ್ಬೋದು ಮತ್ತೆ ಫಾರ್ಮ್ ಕಡೆ.
They sir, ಈ ವ್ಯವಸಾಯ ನಿಮಗೇನು ಹಗರ ಅನಿಸುತ್ತೆ, ಹೆಂಗೆ ಅನಿಸುತ್ತೆ?
ನಮಗಂತೂ ಇದು ಕಂಫರ್ಟೇಬಲ್ ಐತೆ ಸದ್ಯ. ನಾವು ಮತ್ತೆ ಈಗ ಎರಡ್ ಸಾವಿರದ ಮಾಡಕ್ ರೆಡಿ ಮಾಡತ್ತಾರ ಈಗ.
ಈ ಸದ್ಯ ಮತ್ತೆ ದೊಡ್ಡ ಮಾಡತ್ತಾರೆ.
ಮತ್ತೆ ಎರಡ್ ಸಾವಿರದ ನಾವು ಕೋಳಿದ ಮಾಡಕ್ ಹೊಂಟವ್ರಿ ಈಗ. ಈ ಸದ್ಯ ನಮಗಂತೂ ಇದು ಕಂಫರ್ಟೇಬಲ್, ಏನ್ ನಮ್ಗೆ ಅಷ್ಟೊಂದು ತ್ರಾಸ ಇಲ್ಲ, ಕೆಲಸ ಭಾಳ ಬರೋದಿಲ್ಲ, ಏನು ಅಷ್ಟೊಂದು ಸಮಸ್ಯೆ ಇಲ್ಲ.
ಹಾಂ
ಅಂತ ಈ ಗೊಬ್ಬರ ಲೆಕ್ಕದಲ್ಲಿ ಹೋದ್ರೆ ಗೊಬ್ಬರ ನಾವ್ ಈಗ ಗೊಬ್ಬರ ಏನ್ ಹೇಳ್ತಾರಲ್ಲ ನಿಮ್ಗೆ, ಹದಿನೈದು ದಿವಸಕ್ಕೊಮ್ಮೆ ಗೊಬ್ಬರ ತೆಗಿತೇವ್ ನಾವು.
ಹಾಂ. They sir, ಗೊಬ್ಬರ ಆದ್ರೆ ನೀವು ಹೊರಗಡೆ ಮಾರ್ತಾರೋ ಏನು ನೀವು ಹೊಲಕ್ಕೆ ಗೊಬ್ಬರ ಮಾಡ್ಕೋತಾರ?
ಇಲ್ಲ, ನಾವು ನಾವು ಹೊಲಕ್ಕೆ ಉಪಯೋಗ ಮಾಡ್ಕೋತಾವ್ರಿ.
ಹಾಂ
ಮಿನಿಮಮ್ ಹದಿನೈದು ದಿವಸಕ್ಕೊಮ್ಮೆ ಎಲ್ಲ ಗೊಬ್ಬರ ಕ್ಲೀನ್ ಮಾಡ್ಕೋತಾರ ನಾವು.
ಹಾಂ.
ನಾವು ಹದಿನೈದು ದಿವಸಕ್ಕೊಮ್ಮೆ ಯಾವ್ದೋ ಒಂದ್ ಈ ಥರ ನಾಳೆ ಹಚ್ಚಿ ಎಲ್ಲ ಗೊಬ್ಬರ ಹೊರ್ಕೋತೇವೆ. ಮತ್ತೆ
They sir, ಈಗ ದೊಡ್ಡ ಫಾರ್ಮ್ ಮಾಡತ್ತಾರ ಅಂತಾರಲ್ಲ, ಏನು ಮಾಂಸಾಹಾರಿ ಮಾಡ್ತಾರೋ ಇದನ್ನೇ ಮಾಡತ್ತಾರ?
ನಾವು ಇದನ್ನ ಇದನ್ನ ತತ್ತಿದನ್ನ ಮಾಡೋರ್ ಸರ್, ತತ್ತಿದನ್ನ ಮಾಡೋರ್ ನಾವು.
ಸದ್ಯ ಮಾಡೋರು. They sir, ಇದನ್ನ ಮಾಡೋದ್ರಿಂದ ನಿಮಗೇನು ಲಾಭ ಅನಿಸುತ್ತೋ ನಿಮ್ಗೆ ಹೆಂಗೆ, ಏನು ನಿಮ್ಮ ಅನುಭವ ಹೆಂಗೆ ರೀ?
ಈಗ ನಮಗಂತೂ ಡೈಲಿ ಒಂದ್ ಎರಡ್ ಸಾವಿರ ರೂಪಾಯಿ, ಒಂದು ಮಿನಿಮಮ್ ಇಲ್ಲ ತಿಂಗಳಿಗೆ ಒಂದ್ ಐವತ್ತು ಸಾವಿರ ರೂಪಾಯಿ ಇನ್ಕಮ್.
ಇನ್ಕಮ್.
ಶ್ರಾವಣದಾಗ ಒಂದ್ ತಿಂಗಳು ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಕತ್ರಿ. ಶ್ರಾವಣದಾಗ ಒಂದ್ ತಿಂಗಳು ತತ್ತಿ ಸೇಲ್ ಆಗಂಗಿಲ್ಲ ಹೊರಗೆ, ಅವಾಗ ಅಷ್ಟೇ ಪ್ರಾಬ್ಲಮ್ ಆಕತ್ರಿ.
ಹಾಂ.
ಮತ್ತ ಉಳ್ಕ ಟೈಮ್ಗೆ ನಮ್ಗೇನಿಲ್ಲ, ಡೈಲಿ ಇನ್ಕಮ್ ಇರಂಗಿಲ್ಲ. ಮಿನಿಮಮ್ ಸಾವಿರ ಹದಿನೈದು ನೂರ ಡೈಲಿ ಇನ್ಕಮ್. ಏನಿಲ್ಲ, ಈ ಬರ ನಾವು ಸಾವಿರ ಕೊಡೋದು ಅಷ್ಟೇ ನಿಮ್ಗೆ ಲೆಕ್ಕ. ಎರಡ್ ಸಾವಿರದ ಮೇಲೆ ಚಲೋ ಐತ್ರಿ ಸರ್, ಇನ್ಕಮ್ ಚಲೋ ಐತಿ.
ಈಗ ಎಲ್ಲ ನನ್ನ ರೈತ ಮಿತ್ರರನ್ನ ಹೇಳ ಬಯಸ್ತೀನಿ. ಈಗ ನಮ್ಮ ಊರಿನ ಯುವ ಧುರೀಣರಾದ ರವಿ ದೇಸಾಯಿ ಹಾಗೂ ಸುನಿಲ್ ದೇಸಾಯಿ ಅವರು ತಮ್ಮ ಎಜುಕೇಷನ್ ಎಲ್ಲ ಮುಗಿಸಿ ನಮಗೆ ಗೌರ್ಮೆಂಟ್ ನೌಕರಿನೇ ಬೇಡ ಅಂತ ಚಾಲೆಂಜ್ ತೊಟ್ಕ್ಯಾರ. ತಾವು ಫಾರ್ಮ್ ಮಾಡತ್ತಾರೋ, ಆಮೇಲೆ ರೈತಕಿನ ಮಾಡತ್ತಾರೋ. ಇಷ್ಟೆಲ್ಲ ಅನುಭವ ಹೇಳಿದ ರವಿ ದೇಸಾಯಿ ಅವರಿಗೆ ನನ್ನ ನಮಸ್ಕಾರಗಳು.